ಅಲ್ಲಿ ಪದ್ಧತಿ ಇದೆ. ಆ ನಾಡದೇವಿ ಕಾರ್ಯಕ್ರಮದಲ್ಲಿ ಯಾರು ಪಾಲ್ಗೊಳ್ತಾರೋ ಅವರು ಅವರು ಅದನ್ನು ವಿರೋಧ ಮಾಡ್ತಾರೆ. ಒಬ್ಬ ಸಾಹಿತಿಯಾಗಿ ಅದನ್ನು ವಿರೋಧ ಮಾಡ್ತಾರೋ ಅಥವಾ ಅದನ್ನು ಒಪ್ಕೋತಾರೋ? ಒಪ್ಕೊಂಡ್ರೆ ಅವ್ರ ಧರ್ಮ ಅವ್ರಿಗೆ ಏನಾದ್ರು ಅದನ್ನ ಸುಮ್ಬಿಡುತ್ತೋ?
ಅವರು ಈ ವಿಷಯದಲ್ಲಿ ನನ್ನ ಧೀರೋದಾತ್ತವಾದಂಥ ಒಂದು ತೀರ್ಮಾನ ಮಾಡಿಕೊಂಡು ನನ್ನ
ಹಾ, ಕರೆಕ್ಟ್.
ವರ್ತಮಾನದ ಸಂದರ್ಭವನ್ನು ಗಮನಿಸಿದರೆ ನಮ್ಮ ಸಾಹಿತ್ಯಿಕ ನಿಲುವು ಯಾವಾಗಲೂ ಜಾತ್ಯತೀತ ನಿಲುವು. ಸಾಹಿತ್ಯಿಕ ಚಿಂತನೆಗಳು ಬಂದಿರುವುದೇ ಜಾತ್ಯತೀತ ನಿಲುವಿನ ಮೂಲಕ. ನಮ್ಮ ನಿತ್ಯೋತ್ಸವದ ಕವಿ ಹೇಗೆ ನಮಗೆ ಈ ನಾಡಿನ ವೈಭವವನ್ನು ಕಂಗೊಳಿಸಿದ್ದಾರೋ, ಅದರಲ್ಲೂ ಕೆ ಎಸ್ ನಿಸ್ಸಾರ್ ಅಹಮದ್ ಅವರು ಏನು ಅವರು ಅಷ್ಟೆಲ್ಲ ಸಾಹಿತ್ಯದಲ್ಲಿ ಸಾಧನೆ ಮಾಡಿದರೂ ಕೂಡ ನಾನೆಂಬ ಪರಕೀಯ ಅಂತ ಒಂದು ಕಾವ್ಯವನ್ನು ಬರೀತಾರೆ. ಹಾಗಾದರೆ ನಾನು ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅಂತ ಬರೀತಾರೆ. ಆ ಭಾವನೆಗಳು ಬರಲಿಕ್ಕೆ ಆ ಧರ್ಮಗ್ರಾಹಿ ಮನಸ್ಸುಗಳ ಹಾಗೆ ನೋಡಿದ್ದರಿಂದನೇ ಹಾಗೆ ಆ ಭಾವನೆಗಳು ಬಂದಿದ್ದಾವೆ ಅಂತ ನನಗೆ ಅನಿಸುತ್ತೆ. ಈಗ ಭಾನು ಮುಷ್ತಾಕ್ ಅವರು ಅವರು ಒಂದು ಕನ್ನಡದ ನುಡಿ ಕೈಂಕರ್ಯವನ್ನು, ಬದುಕಿನ ವಾಸ್ತವ ಸತ್ಯವನ್ನು ಕಥೆಯಾಗಿಸಿ ಎದೆ ಹಣತೆಯ ಮೂಲಕ ಪ್ರಪಂಚಕ್ಕೆ ಬೆಳಕಾಗಿದ್ದಾರೆ. ಪ್ರಪಂಚಕ್ಕೆ ಕನ್ನಡದ ಮಹತ್ವ, ಶಕ್ತಿ, ಗಟ್ಟಿತನ ಏನು ಅನ್ನೋದನ್ನು ಭಾನು ಮುಷ್ತಾಕ್ ಭಾಳ ಚೆನ್ನಾಗಿ ಆ ಎದೆ ಹಣತೆ ಕಥೆಯ ಮೂಲಕ ಅದು ನೋಡಿ ಬೂಕರ್ ಪ್ರಶಸ್ತಿ ಪ್ರಪಂಚಕ್ಕೆ ಮಾದರಿಯಾದಂಥ ಒಂದು ಪ್ರಶಸ್ತಿಗೆ ಅರ್ಹವಾದಂಥ ಇಂಥ ಮಹಾತಾಯಿ ಉದ್ಘಾಟನೆ ಮಾಡ್ತಾ ಇರೋದು, ದಸರಾ ಉದ್ಘಾಟನೆ ಮಾಡ್ದದು ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯ. ಇದಕ್ಕೆ ನಾವು ಜಾತ್ಯತೀತವಾಗಿ ಒಕ್ಕೂರ್ಲಿಂದ ನಾನು ಪ್ರಗತಿ ಪರ ಚಲವ ಚಳವಳಿಯ ಒಂದು ವಿದ್ಯಾರ್ಥಿಯಾಗಿ ನಾನು ಹೇಳೋದೇನೆಂದ್ರೆ, ಭಾನು ಮುಷ್ತಾಕ್ ಅವರು ವಿಶೇಷವಾಗಿ ಇಂಥ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅವ್ರನ್ನ ಈ ನೆಲ ನಾವೆಲ್ಲ ಒಂದು ಸೌಹಾರ್ದದ ನೆಲೆಗೆ ಗೌರವಿಸಬೇಕು, ಅವರ ಭಾವನೆಗಳಿಗೆ ನಾವು ಪ್ರೀತಿಯನ್ನು ಕೊಡಬೇಕು. ಅದು ತುಂಬ ಅಗತ್ಯವಾದದ್ದು. ಅದನ್ನು ಜಾತಿ ದೃಷ್ಟಿಯಿಂದ, ಮತದೃಷ್ಟಿಯಿಂದ ಸಾಹಿತ್ಯವನ್ನು ನೋಡಬಾರ್ದು, ಸಾಹಿತಿಯನ್ನು ನೋಡಬಾರದು. ಸಾಹಿತ್ಯಿಕ ಚಿಂತನೆ ಸೌಹಾರ್ದದ ನೆಲೆಯಾಗಿರ್ತದೆ. ಆ ಸೌಹಾರ್ದದ ನೆಲೆಯ ಸಂದರ್ಭದಲ್ಲಿ ಇಂಥ ಒಂದು ಕ್ಷುಲ್ಲಕ ಮಾತುಗಳು ಅದನ್ನು ಜಾತಿ ದೃಷ್ಟಿಯಿಂದ, ಧರ್ಮ ದೃಷ್ಟಿಯಿಂದ ನೋಡುವುದು ತುಂಬ ಅಮಾನಿಕ ಅಮಾನವೀಯವಾದದ್ದು. ಇಂಥನ್ನ ನಾವು ಸ್ವಲ್ಪ ಈ ವರ್ತಮಾನದಲ್ಲಿ ಇಂಥ ಮಾದರಿಗಳನ್ನು ನೋಡಿ ನೋಡಿ ಆ ಎದೆಯ ಹಣತೆ ಇದೆಯಲ್ಲ, ಎದೆಯ ಹಣತೆ ಈ ಬದುಕಿನ ಹಣತೆಯೂ ಆಗಿದೆ. ಬದುಕಿನ ಹಣತೆ ಅಷ್ಟೇ ಅಲ್ಲ, ಕನ್ನಡದ ಹಣತೆ ನಾವು ನೋಡಬಾರ್ದು. ಅದಕ್ಕೆ ನಾನು ಹೇಳೋದೇನಂದ್ರೆ, ಈ ಭಾನು ಮುಷ್ತಾಕ್ ಮೇಡಮ್ ಅವರಿಗೆ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಇಂಥದ್ದೊಂದು ದಸರಾ ಉದ್ಘಾಟನೆಗೆ ಆಹ್ವಾನ ಕೊಟ್ಟಿದ್ದಕ್ಕೆ ನಾನು ತುಂಬ ಹೃದಯದ ಹಾರ್ದಿಕವಾಗಿ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಇಂಥ ಶಕ್ತಿಗಳನ್ನು ನಾವು ಪ್ರೋತ್ಸಾಹಿಸಬೇಕು.
ಹೆಸರು ಹೆಸರು
ಇದು ತುಂಬ ಅಗತ್ಯ, ಇದು ಕಾಲಮಾನದ ಅಗತ್ಯ ಅಂತ ನಾನು ಭಾವಿಸಿದ್ದೇನೆ. ಧನ್ಯವಾದಗಳು.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಸಣ್ಣವೀರಣ್ಣ ದೊಡ್ಡಮನಿ, ಪ್ರಗತಿಪರ ಚಿಂತಕ ಹಾಗೂ ಅಲೆಮಾರಿ ಸಮುದಾಯಗಳ ವಿಶೇಷ ಒಂದು ಅಧ್ಯಯನವನ್ನು ಮಾಡಿದಂಥವನು. ಆದರೆ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯವಾಗಿದೆ.
ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳು ಆದ ಡಾಕ್ಟರ್ ಸಿಎಂ ಜೋಶಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರು ಆದ ಡಾಕ್ಟರ್ ಗಂಟಿ, ಡಾಕ್ಟರ್ ಸನ ವೀರಣ್ಣ ದೊಡ್ಡಮನಿ ಉಪಸ್ಥಿತರಿದ್ದರು.